ಕೃಷ್ಣಂ ವಂದೇ ಜಗದ್ಗುರುಂ. ಬಾಲಾರ್ಕಯುತತೇಜಸಂ ತ್ರಿಭುವನ ಪ್ರಕ್ಷೋಭಕಂ ಸುಂದರಂ ಸುಗ್ರೀವಾದ್ಯಾಖಿಲ ಪ್ಲವಂಗನಿಕರೈ ರಾರಾಧಿತಂ ಸಾಂಜಲಿಂ ಶ್ರೀಮದ್ರಾಮಪದಾಂಬುಜ ಸ್ಮೃತಿರತಂ ಧ್ಯಾಯಾಮಿ ವಾತಾತ್ಮಜಂ. ಈ ಶ್ಲೋಕದಲ್ಲಿ ಭಗವಂತ ಹನುಮಂತನನ್ನು ಸೂರ್ಯದೇವನಿಗೆ ಹೋಲಿಸಿ ಸೂರ್ಯನಿಗೆ ಸಮಾನವಾಗಿ ಹೊಳೆಯುವವನು ಎಂದು ಹೇಳಲಾಗಿದೆ. ಹನುಮಂತನ ಘರ್ಜನೆಯಿಂದ ಸಂಪೂರ್ಣ ಜಗತ್ತಿನಲ್ಲಿ ಸೂರ್ಯನ ಪ್ರಕಾಶ ಹರಡುತ್ತದೆ. ಎಲ್ಲ ವಾನರರು ಹನುಮಂತನ ಪೂಜೆಯನ್ನು ಮಾಡುತ್ತಾರೆ, ಆತನ ಎದುರು ಕೈಜೋಡಿಸುತ್ತಾರೆ, ಅಂದರೆ ನಮಸ್ಕರಿಸುತ್ತಾರೆ. ಸುಗ್ರೀವನ ಸಹಿತ ಪ್ರತಿಯೊಬ್ಬರೂ ಹನುಮಂತನ ಪೂಜೆ ಆರಾಧನೆಯನ್ನು ಮಾಡುತ್ತಾರೆ. ಹನುಮಂತ ತನ್ನ ಆದರ್ಶ ಮತ್ತು ಧರ್ಮದ ಬಗ್ಗೆ ಪ್ರತಿಬದ್ಧನಾಗಿದ್ದಾನೆ. ಭಗವಂತ ಶ್ರೀರಾಮನ ಪ್ರೇಮದಲ್ಲಿ ಮುಳುಗಿರುವ ಹನುಮಂತ ರಾಕ್ಷಸರನ್ನು ಭಯಭೀತರನ್ನಾಗಿ ಮಾಡುತ್ತಾನೆ. ನಾನು ಅಂತಹ ದಿವ್ಯ ಪವನಪುತ್ರ ಹನುಮಂತನ ಸ್ಮರಣೆಯನ್ನು ಮಾಡುತ್ತೇನೆ. ಆಂಜನೇಯನ ಹೆಸರಿನಲ್ಲಿಯೇ ಎಲ್ಲ ಕಾರ್ಯಗಳು ಸಮಾಹಿತಗೊಂಡಿದೆ. ಹನುಮಂತನದು ನಿಷ್ಕಾಮ ಭಕ್ತಿ. ಆತನ ಭಕ್ತಿಯಲ್ಲಿ ಯಾವುದೇ ಪ್ರಕಾರದ ಇಚ್ಛೆ ಅಥವಾ ಆಕಾಂಕ್ಷೆ ಇಲ್ಲ. ಅವನ ಪ್ರೇಮ ಶ್ರೀರಾಮನ ಬಗ್ಗೆ ಎಷ್ಟು ಅಧಿಕವಾಗಿತ್ತು ಎಂದರೆ ಯಾವತ್ತೂ ಕೂಡ ತನಗೋಸ್ಕರ ಏನನ್ನೂ ಬೇಡಲಿಲ್ಲ ಹನುಮಂತ. ಸುಂದರಕಾಂಡದಲ್ಲಿ ಹನುಮಂತ ಶ್ರೀರಾಮನ ಬಗ್ಗೆ ತನ್ನ ಅಚಲವಾದ ವಿಶ್ವಾಸ ಮತ್ತು ಸಮರ್ಪಣೆಯ ಪರಿಚಯವನ್ನು ಮಾಡಿದ್ದಾನೆ. ಆಂಜನೇಯ ಸೀತೆಯ ಹುಡುಕಾಟದಲ್ಲಿ ಸಮುದ್ರವನ್ನು ಲಂಘಿಸಿದ ಮತ್ತು ಲಂಕೆಗೆ ಹೋಗಿ ರಾವಣನ ಶಕ್ತಿಶಾಲಿ ಸೈನ್ಯವನ್ನು ಎದುರಿಸಿದ. ಆಂಜನೇಯನ ವಿನಮ್ರತೆ ಅವನ ಭಕ್ತಿಯ ಇನ್ನೊಂದು ಮಹತ್ವಪೂರ್ಣ ಅಂಶವಾಗಿದೆ. ಅಂತಹ ಅಗಾಧ ಶಕ್ತಿ ಇದ್ದರೂ ಕೂಡ ಆಂಜನೇಯ ವಿನಮ್ರನಾಗಿದ್ದನೇ ಹೊರತು ಯಾವತ್ತೂ ಅಹಂಕಾರಿಯಾಗಿರಲಿಲ್ಲ. ಆಂಜನೇಯ ಮತ್ತು ಶ್ರೀರಾಮನ ಭಕ್ತಿ ಸೇವಕ ಮತ್ತು ಸ್ವಾಮಿಯದ್ದು. ಈ ದಿನದ ವಿಡಿಯೋದಲ್ಲಿ ಆಂಜನೇಯ ಲಂಕಿಣಿಯನ್ನು ಉದ್ಧಾರ ಮಾಡಿದ್ದು ಮತ್ತು ಆಂಜನೇಯ ವಿಭೀಷಣರ ಭೇಟಿ ಮತ್ತು ಅವರ ನಡುವೆ ಶ್ರೀರಾಮನ ಭಕ್ತಿಯ ಪ್ರತಿಯಾಗಿ ಆದ ಸಂವಾದವನ್ನು ಕೇಳೋಣ. ಆಂಜನೇಯ ಸಾಗರವನ್ನು ದಾಟಿ ಲಂಕಾತೀರಕ್ಕೆ ಬಂದ. ಸಮುದ್ರ ತೀರದಲ್ಲಿ ನಿಂತು ಲಂಕೆಯನ್ನು ಒಮ್ಮೆ ನೋಡಿದ. ಲಂಕೆ ಅನೇಕ ಪ್ರಕಾರದ ವೃಕ್ಷ ಫಲ ಪುಷ್ಪಗಳಿಂದ ಶೋಭಿತವಾಗಿತ್ತು. ಪಶು ಪಕ್ಷಿಗಳ ಸಮೂಹವನ್ನು ನೋಡಿ ಮನಸ್ಸಿನಲ್ಲಿ ಪ್ರಸನ್ನನಾದ. ಎದುರಿಗಿದ್ದ ವಿಶಾಲ ಪರ್ವತವನ್ನು ನೋಡಿದ ಆಂಜನೇಯ ಭಯವನ್ನು ಬಿಟ್ಟು ಓಡಿ ಅದನ್ನು ಹತ್ತಿದ.
ಇದನ್ನು ನೋಡಿದ ಶಿವ ಪಾರ್ವತಿಗೆ ಹೇಳುತ್ತಾನೆ, ಉಮಾ, ಇದರಲ್ಲಿ ವಾನರ ಹನುಮಂತನ ಯಾವುದೇ ಬಡಿವಾರವಿಲ್ಲ. ಇದೆಲ್ಲ ಕಾಲನನ್ನು ಭಕ್ಷಿಸುವ ಪ್ರಭುವಿನ ಪ್ರತಾಪ ಎಂದ. ಆಂಜನೇಯ ಪರ್ವತದ ಮೇಲಿನಿಂದ ಲಂಕೆಯನ್ನು ನೋಡಿದ. ಅಲ್ಲಿ ಒಂದು ದೊಡ್ಡ ಕೋಟೆ ಇದೆ. ಆ ಕೋಟೆಯನ್ನು ವರ್ಣಿಸಲೂ ಸಾಧ್ಯವಿಲ್ಲ. ಆ ಕೋಟೆ ಅತ್ಯಂತ ಎತ್ತರವಾಗಿದೆ. ಆ ಕೋಟೆಯ ನಾಲ್ಕು ಕಡೆ ಸಮುದ್ರವಿದೆ. ಆ ಕೋಟೆಯ ಗೋಡೆಗಳೆಲ್ಲ ಬಂಗಾರದ್ದಾಗಿದೆ. ಪರಮ ಪ್ರಕಾಶದಿಂದ ಹೊಳೆಯುತ್ತಿದೆ ಆ ಕೋಟೆ. ವಿಚಿತ್ರ ಮಣಿಗಳಿಂದ ಶೋಭಿತವಾದ ಬಂಗಾರದ ಕೋಟೆಯಾಗಿದೆ. ಆ ಕೋಟೆಯ ಒಳಗೆ ಬಹಳ ಸುಂದರವಾದ ಅರಮನೆಗಳಿವೆ. ನಾಲ್ಕು ರಸ್ತೆ ಕೂಡುವ ವೃತ್ತಗಳು, ಮಾರುಕಟ್ಟೆಗಳು, ಸುಂದರವಾದ ರಸ್ತೆಗಳು, ಗಲ್ಲಿಗಳು ತುಂಬಿದ ಆ ಸುಂದರ ನಗರ ಬಹಳ ಪ್ರಕಾರದಿಂದ ಅಲಂಕರಿಸಲ್ಪಟ್ಟಿದೆ. ಆನೆ, ಕುದುರೆ, ಹೇಸರಗತ್ತೆಗಳ ಸಮೂಹ, ಕಾಲ್ನಡಿಗೆಯಲ್ಲಿ ಹೋಗುವವರು, ರಥಗಳ ಸಮೂಹ ಎಣಿಸಲು ಸಾಧ್ಯವಾಗದಷ್ಟು ಇವೆ. ಅನೇಕ ರೂಪದ ರಾಕ್ಷಸರ ದಳ, ಅವರ ಅತ್ಯಂತ ಬಲವಾದ ಸೇನೆಯ ವರ್ಣನೆ ಮಾಡಲು ಸಾಧ್ಯವಿಲ್ಲ. ಕಾಡು, ಉದ್ಯಾನವನ, ತೋಟಗಳು, ಹೂದೋಟಗಳು, ಕೊಳಗಳು, ಬಾವಿಗಳು, ಕಲ್ಯಾಣಿಗಳು ಸುಶೋಭಿತವಾಗಿವೆ. ಮನುಷ್ಯರು, ನಾಗದೇವತೆಗಳು, ಗಂಧರ್ವ ಕನ್ಯೆಯರು ತಮ್ಮ ಸೌಂದರ್ಯದಿಂದ ಮುನಿಗಳ ಮನಸ್ಸನ್ನೂ ಮೋಹಗೊಳಿಸುವಂತಿದ್ದಾರೆ. ಪರ್ವತ ಸಮಾನವಾದ ವಿಶಾಲ ದೊಡ್ಡ ಶರೀರದ ಬಲವಾದ ಪೈಲ್ವಾನರು ಘರ್ಜಿಸುತ್ತಿದ್ದಾರೆ. ಅವರುಗಳು ಅನೇಕ ಅಖಾಡಗಳಲ್ಲಿ ಬಹಳ ಪ್ರಕಾರದಿಂದ ಮಲ್ಲಯುದ್ಧವನ್ನು ಮಾಡುತ್ತಾ ಪರಸ್ಪರರಿಗೆ ಸವಾಲನ್ನು ಎಸೆಯುತ್ತಿದ್ದಾರೆ. ಭಯಂಕರ ಶರೀರವನ್ನು ಹೊಂದಿರುವ ಕೋಟ್ಯಂತರ ಯೋಧರು ಬಹಳ ಎಚ್ಚರಿಕೆಯಿಂದ ನಗರದ ಎಲ್ಲ ದಿಕ್ಕುಗಳಲ್ಲೂ ರಕ್ಷಣೆಯನ್ನು ಮಾಡುತ್ತಿದ್ದಾರೆ. ದುಷ್ಟ ರಾಕ್ಷಸರು ಎಮ್ಮೆಗಳು, ಮನುಷ್ಯರು, ದನಗಳು, ಕತ್ತೆಗಳು ಮತ್ತು ಕುರಿಗಳನ್ನು ತಿನ್ನುತ್ತಿದ್ದಾರೆ. ಇವರೆಲ್ಲರೂ ಕೂಡ ಶ್ರೀರಾಮಚಂದ್ರನ ಬಾಣರೂಪಿ ತೀರ್ಥದಲ್ಲಿ ಶರೀರ ತ್ಯಾಗವನ್ನು ಮಾಡಿ ಪರಮಗತಿಯನ್ನು ಪಡೆಯುತ್ತಾರೆ ಎಂಬ ನಿಶ್ಚಯದಿಂದಲೇ ತುಳಸೀದಾಸರು ಲಂಕೆಯ ವರ್ಣನೆಯನ್ನು ಮಾಡಿದ್ದಾರೆ. ಮುಂದೆ ಆಂಜನೇಯ ಲಂಕಾದಹನವನ್ನು ಮಾಡಿದಾಗಲೂ ಕೂಡ ನಮಗೆ ಆಂಜನೇಯನ ಅತುಲಿತ ಬಲಧಾಮದ ಅರಿವಾಗುತ್ತದೆ. ಲಂಕಾನಗರದಲ್ಲಿ ಬಹಳ ಸಂಖ್ಯೆಯಲ್ಲಿ ಇದ್ದ ರಕ್ಷಕರನ್ನು ನೋಡಿದ ಹನುಮಂತ ಮನಸ್ಸಿನಲ್ಲಿ ವಿಚಾರ ಮಾಡಿದ. ಅತ್ಯಂತ ಸಣ್ಣ ರೂಪವನ್ನು ಧರಿಸಿ ರಾತ್ರಿಯ ಸಮಯದಲ್ಲಿ ನಗರವನ್ನು ಪ್ರವೇಶಿಸುತ್ತೇನೆ ಎಂದು ನಿರ್ಧರಿಸಿದ. ಹನುಮಂತ ಸೊಳ್ಳೆಯಷ್ಟು ಸಣ್ಣ ರೂಪವನ್ನು ಧರಿಸಿ ನರರೂಪದಲ್ಲಿ ಲೀಲೆಯನ್ನು ಮಾಡುತ್ತಿರುವ ಭಗವಂತ ಶ್ರೀರಾಮಚಂದ್ರನ ಸ್ಮರಣೆಯನ್ನು ಮಾಡಿ ಲಂಕೆಗೆ ಹೊರಟ.
ಲಂಕೆಯ ದ್ವಾರದಲ್ಲಿ ಲಂಕಿಣಿ ಹೆಸರಿನ ಒಬ್ಬ ರಾಕ್ಷಸಿ ಇದ್ದಳು. ಆ ರಾಕ್ಷಸಿ ಆಂಜನೇಯನನ್ನು ನೋಡಿ ಹೇಳಿದಳು, ನನ್ನ ಅನುಮತಿ ಪಡೆಯದೆ ನನ್ನನ್ನು ಅನಾದರಿಸಿ ಎಲ್ಲಿಗೆ ಹೋಗುತ್ತಿದ್ದೀಯಾ? ಹೇ ಮೂರ್ಖ, ನಿನಗೆ ನನ್ನ ರಹಸ್ಯ ಗೊತ್ತಿಲ್ಲವೇ? ಲಂಕೆಯಲ್ಲಿ ಎಷ್ಟು ಜನ ಕಳ್ಳರಿದ್ದಾರೋ ಅವರೆಲ್ಲರೂ ನನ್ನ ಆಹಾರ. ನಾನು ನಿನ್ನನ್ನು ತಿನ್ನುವೆ ಎಂದಳು. ಆಗ ಮಹಾಕಪಿ ಹನುಮಂತ ರಾಕ್ಷಸಿಗೆ ಮುಷ್ಟಿಯಲ್ಲಿ ಗುದ್ದಿದ. ಆಂಜನೇಯನ ಮುಷ್ಟಿ ಪ್ರಹಾರದಿಂದ ರಕ್ತವಾಂತಿ ಮಾಡಿಕೊಳ್ಳುತ್ತಾ ಆ ರಾಕ್ಷಸಿ ಭೂಮಿಯ ಮೇಲೆ ಬಿದ್ದಳು. ಸ್ವಲ್ಪ ಸಮಯದ ನಂತರ ಆ ಲಂಕಿಣಿ ತನ್ನನ್ನು ತಾನು ಸಾವರಿಸಿಕೊಂಡು ಎದ್ದಳು. ಹೆದರಿಕೆಯಿಂದ ಕೈಜೋಡಿಸಿ ಆಂಜನೇಯನಲ್ಲಿ ವಿನಂತಿಸಿಕೊಂಡಳು. ಲಂಕಿಣಿ ಹೇಳಿದಳು, ರಾವಣನಿಗೆ ಬ್ರಹ್ಮದೇವರು ವರ ನೀಡಿದ್ದರು. ಲಂಕೆಯಿಂದ ಹೊರಡುವಾಗ ನನಗೆ ರಾಕ್ಷಸರ ವಿನಾಶದ ಸುಳಿವನ್ನು ಬ್ರಹ್ಮದೇವರು ನೀಡಿದ್ದರು. ಯಾವಾಗ ನೀನು ಕಪಿಯ ಪ್ರಹಾರದಿಂದ ವ್ಯಾಕುಲಳಾಗುವೆಯೋ ಆಗ ರಾಕ್ಷಸರ ವಿನಾಶವಾಗುತ್ತದೆ ಎಂದಿದ್ದರು. ಹೇ ಮಹನೀಯನೇ, ಶ್ರೀರಾಮಚಂದ್ರನ ದೂತನನ್ನು ಈ ನನ್ನ ಕಣ್ಣುಗಳಿಂದ ನೋಡಿದ ನಾನೇ ಪುಣ್ಯವಂತೆ. ಹೇ ಭಗವಂತ, ಸ್ವರ್ಗ ಮತ್ತು ಮೋಕ್ಷದ ಎಲ್ಲ ಸುಖಗಳನ್ನು ತಕ್ಕಡಿಯ ಒಂದು ತಟ್ಟೆಯ ಮೇಲಿಟ್ಟರೂ ಕೂಡ ಇನ್ನೊಂದು ತಟ್ಟೆಯ ಮೇಲಿರುವ ಒಂದು ಕ್ಷಣದ ಸತ್ಸಂಗಕ್ಕೆ ಸಮಾನವಾಗುವುದಿಲ್ಲ. ಅಯೋಧ್ಯಾಪುರಿಯ ರಾಜ ಶ್ರೀ ರಘುನಾಥನನ್ನು ಹೃದಯದಲ್ಲಿ ಧರಿಸಿಕೊಂಡು ನಗರ ಪ್ರವೇಶ ಮಾಡಿ ಎಲ್ಲ ಕಾರ್ಯಗಳನ್ನೂ ಮಾಡಿ. ಶ್ರೀ ರಘುನಾಥನ ಸ್ಮರಣೆ ಮಾಡುವವರಿಗೆ ವಿಷವೂ ಅಮೃತವಾಗುತ್ತದೆ, ಶತ್ರುಗಳೂ ಮಿತ್ರರಾಗುತ್ತಾರೆ. ಸಮುದ್ರವೂ ಕೂಡ ಹಸುವಿನ ಗೊರಸಿನ ಗಾತ್ರದಷ್ಟು ಸಣ್ಣದಾಗುತ್ತದೆ, ಅಗ್ನಿಯೂ ತಣ್ಣಗಾಗುತ್ತದೆ. ಹೇ ಗರುಡನೆ, ಶ್ರೀರಾಮಚಂದ್ರ ಯಾರ ಮೇಲೆ ಒಮ್ಮೆ ಕೃಪಾದೃಷ್ಟಿ ಬೀರುತ್ತಾನೋ ಅಂತಹವರಿಗೆ ಸುಮೇರು ಪರ್ವತವೂ ಕೂಡ ಒಂದು ಮರಳಿನ ಕಣಕ್ಕೆ ಸಮಾನವಾಗುತ್ತದೆ ಎಂದಳು. ಲಂಕಿಣಿಯ ಈ ಮಾತನ್ನು ಕೇಳಿದ ಹನುಮಂತ ಸಣ್ಣ ರೂಪವನ್ನು ಧರಿಸಿದ. ಭಗವಂತನ ಸ್ಮರಣೆಯನ್ನು ಮಾಡಿ ನಗರವನ್ನು ಪ್ರವೇಶಿಸಿದ. ಹನುಮಂತ ಒಂದೊಂದು ಅರಮನೆಯನ್ನೂ ಹುಡುಕಿದ. ಎಲ್ಲೆಲ್ಲಿಯೂ ಅಸಂಖ್ಯ ಯೋಧರನ್ನು ನೋಡಿದ. ನಂತರ ಆಂಜನೇಯ ರಾವಣನ ಅರಮನೆಗೆ ಹೋದ. ಅರಮನೆ ಅತ್ಯಂತ ವಿಚಿತ್ರವಾಗಿತ್ತು. ಅದರ ವರ್ಣನೆ ಮಾಡಲು ಆಗುವುದಿಲ್ಲ. ಅರಮನೆಯಲ್ಲಿ ರಾವಣ ಮಲಗಿರುವುದನ್ನು ಆಂಜನೇಯ ನೋಡಿದ. ಆದರೆ ಮಾತೆ ಜಾನಕಿ ಅರಮನೆಯಲ್ಲಿ ಕಾಣಲಿಲ್ಲ. ನಂತರ ಇನ್ನೊಂದು ಸುಂದರ ಅರಮನೆ ಕಂಡಿತು. ಅರಮನೆಯಲ್ಲಿ ಭಗವಂತನ ಒಂದು ಪ್ರತ್ಯೇಕ ಮಂದಿರ ಮಾಡಲ್ಪಟ್ಟಿತ್ತು. ಆ ಅರಮನೆಯು ಶ್ರೀರಾಮನ ಆಯುಧವಾದ ಬಿಲ್ಲು ಬಾಣದ ಚಿಹ್ನೆಗಳಿಂದ ಅಂಕಿತವಾಗಿತ್ತು. ಆ ಅರಮನೆಯ ಶೋಭೆಯ ವರ್ಣನೆಯನ್ನು ಮಾಡಲು ಸಾಧ್ಯವಿಲ್ಲ.
ಅಲ್ಲಿನ ವನವೀನವಾದ ತುಳಸಿಯ ವೃಕ್ಷ ಸಮೂಹಗಳನ್ನು ನೋಡಿ ಕಪಿರಾಜ ಶ್ರೀ ಹನುಮಂತನಿಗೆ ಹರ್ಷವಾಯಿತು. ಲಂಕೆ ರಾಕ್ಷಸರ ಸಮೂಹದ ನಿವಾಸಸ್ಥಾನ. ಇಂತಹ ಸ್ಥಳದಲ್ಲಿ ಸಜ್ಜನ ಸಾಧುಪುರುಷರು ನಿವಾಸ ಮಾಡಲು ಹೇಗೆ ಸಾಧ್ಯ ಎಂದು ಹನುಮಂತ ಮನಸ್ಸಿನಲ್ಲಿ ತರ್ಕ ಮಾಡತೊಡಗಿದ. ಆ ಸಮಯದಲ್ಲಿ ವಿಭೀಷಣ ನಿದ್ದೆಯಿಂದ ಎದ್ದ. ಎದ್ದವನೇ ರಾಮನಾಮದ ಸ್ಮರಣೆಯನ್ನು ಮಾಡಿದ. ಆಗ ಆಂಜನೇಯ ಆತನನ್ನು ಸಜ್ಜನನೆಂದು ತಿಳಿದ. ಹೃದಯದಲ್ಲಿ ಅತ್ಯಂತ ಹರ್ಷ ಉಂಟಾಯಿತು. ಹನುಮಂತ ವಿಚಾರ ಮಾಡಿದ, ಇವನ ಜೊತೆ ಹಠ ಮಾಡಿಯಾದರೂ ಸರಿ ಈತನ ಪರಿಚಯವನ್ನು ಮಾಡಿಕೊಳ್ಳುತ್ತೇನೆ. ಏಕೆಂದರೆ ಸಾಧುಗಳಿಂದ ಸತ್ಕಾರ್ಯದಲ್ಲಿ ಹಾನಿ ಉಂಟಾಗುವುದಿಲ್ಲ, ಪ್ರತಿಯಾಗಿ ಲಾಭವೇ ಉಂಟಾಗುವುದು ಎಂದು ನಿರ್ಧರಿಸಿದ. ಆಂಜನೇಯ ಬ್ರಾಹ್ಮಣನ ರೂಪವನ್ನು ಧರಿಸಿ ವಿಭೀಷಣನನ್ನು ಕರೆದ. ಕರೆಯನ್ನು ಕೇಳುತ್ತಿದ್ದಂತೆಯೇ ವಿಭೀಷಣ ಎದ್ದು ಆಂಜನೇಯನಿದ್ದಲ್ಲಿಗೆ ಬಂದ. ಆಂಜನೇಯನಿಗೆ ನಮಸ್ಕರಿಸಿ ಆತನ ಯೋಗಕ್ಷೇಮವನ್ನು ಕೇಳಿದ. ಹೇ ಬ್ರಾಹ್ಮಣ ದೇವ, ನೀವು ಯಾರೆಂದು ನನಗೆ ಗೊತ್ತಿಲ್ಲ. ನಿಮ್ಮ ಕಥೆಯನ್ನು ಹೇಳಿ. ನೀವು ಹರಿಭಕ್ತರೇ? ಏಕೆಂದರೆ ನಿಮ್ಮನ್ನು ನೋಡಿ ನನ್ನ ಹೃದಯದಲ್ಲಿ ಅತ್ಯಂತ ಪ್ರೇಮ ಉಕ್ಕಿ ಬರುತ್ತಿದೆ. ಅಥವಾ ನೀವೇನಾದರೂ ದೀನರನ್ನು ಪ್ರೇಮಿಸುವ ಸ್ವತಃ ಶ್ರೀರಾಮಚಂದ್ರರೇ? ಮನೆಯಲ್ಲಿಯೇ ಕುಳಿತ ನನಗೆ ದರ್ಶನವನ್ನು ನೀಡಿ ಭಾಗ್ಯಶಾಲಿಯನ್ನಾಗಿ ಮಾಡಲು ಬಂದಿದ್ದೀರಾ ಎಂದ. ಆಗ ಹನುಮಂತ ಶ್ರೀರಾಮಚಂದ್ರನ ಎಲ್ಲ ಕಥೆಯನ್ನು ಹೇಳಿ ತನ್ನ ಹೆಸರನ್ನು ಹೇಳಿದ. ಶ್ರೀರಾಮಚಂದ್ರನ ಕಥೆಯನ್ನು ಕೇಳುತ್ತಿದ್ದಂತೆಯೇ ಆಂಜನೇಯ ಮತ್ತು ವಿಭೀಷಣ ಇಬ್ಬರ ಶರೀರವೂ ಪುಳಕಿತವಾಯಿತು. ಶ್ರೀರಾಮನ ಗುಣಸಮೂಹಗಳನ್ನು ಸ್ಮರಿಸಿ ಇಬ್ಬರ ಮನಸ್ಸು ಪ್ರೇಮ ಮತ್ತು ಆನಂದದಲ್ಲಿ ಮಗ್ನವಾಯಿತು. ವಿಭೀಷಣ ಹೇಳಿದ, ಹೇ ಪವನಪುತ್ರ, ನನ್ನ ಕಥೆಯನ್ನು ಕೇಳು. ಹಲ್ಲುಗಳ ಮಧ್ಯೆ ಹೇಗೆ ನಾಲಿಗೆ ಇರುವುದೋ ಅದೇ ರೀತಿ ನಾನು ಇಲ್ಲಿ ವಾಸಿಸುತ್ತಿದ್ದೇನೆ. ಹೇ ಪೂಜ್ಯನೇ, ನನ್ನನ್ನು ಅನಾಥನೆಂದು ತಿಳಿದು ಸೂರ್ಯಕುಲದ ನಾಥನಾದ ಶ್ರೀರಾಮಚಂದ್ರ ನನ್ನ ಮೇಲೆ ಎಂದಿಗಾದರೂ ಕೃಪೆ ಮಾಡುವರೇ? ನನ್ನ ಈ ತಾಮಸ ರಾಕ್ಷಸ ಶರೀರದಿಂದ ಯಾವುದೇ ಸಾಧನೆಯೂ ನನ್ನಿಂದ ಆಗುತ್ತಿಲ್ಲ. ನನ್ನ ಮನಸ್ಸಿನಲ್ಲಿಯೂ ಕೂಡ ಶ್ರೀರಾಮಚಂದ್ರನ ಚರಣ ಕಮಲಗಳಲ್ಲಿ ಪ್ರೇಮವಿಲ್ಲ. ಆದರೆ ಹನುಮಂತ, ಶ್ರೀರಾಮಚಂದ್ರ ನನ್ನ ಮೇಲೆ ಕೃಪೆಯನ್ನು ತೋರಿದ್ದಾರೆ ಎಂದು ಈಗ ನನಗೆ ವಿಶ್ವಾಸ ಉಂಟಾಗಿದೆ. ಏಕೆಂದರೆ ಹರಿಯ ಕೃಪೆ ಇಲ್ಲದೆ ಸಂತರು ಸಿಗುವುದಿಲ್ಲ. ಶ್ರೀ ರಘುವೀರನ ಕೃಪೆಯಿಂದಲೇ ನೀವು ಹಠಪೂರ್ವಕವಾಗಿ ನನಗೆ ದರ್ಶನವನ್ನು ನೀಡಿದ್ದೀರಾ ಎಂದ ವಿಭೀಷಣ. ಆಂಜನೇಯ ಹೇಳಿದ, ಹೇ ಮಹನೀಯರೇ, ಕೇಳಿ. ತನ್ನ ಸೇವಕರನ್ನು ಶ್ರೀರಾಮಚಂದ್ರ ಸದಾ ಪ್ರೇಮಿಸುತ್ತಾರೆ. ಇದೇ ಪ್ರಭುವಿನ ರೀತಿ. ನಾನು ಯಾವ ಒಳ್ಳೆಯ ಕುಲದವನು, ನೀವೇ ಹೇಳಿ. ನಾನು ಒಬ್ಬ ಚಂಚಲ ವಾನರ, ಎಲ್ಲ ಪ್ರಕಾರದಲ್ಲೂ ನೀಚನು. ಯಾರು ಪ್ರಾತಃ ಕಾಲದಲ್ಲಿ ನಮ್ಮ ಕಪಿಗಳ ಹೆಸರನ್ನು ಹೇಳುತ್ತಾರೋ ಅವರಿಗೆ ಇಡೀ ದಿನ ಭೋಜನವೂ ಸಿಗುವುದಿಲ್ಲ.
ಹೇ ಗೆಳೆಯ, ಕೇಳಿ, ನಾನು ಅಷ್ಟು ಅಧಮನು, ಆದರೆ ಶ್ರೀರಾಮಚಂದ್ರ ನನ್ನ ಮೇಲೆಯೂ ಕೃಪೆ ಮಾಡಿದ್ದಾರೆ ಎಂದು ಭಗವಂತನ ಗುಣಗಳ ಸಮೂಹವನ್ನು ಸ್ಮರಿಸಿ ಆಂಜನೇಯನ ಎರಡೂ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಇಷ್ಟೆಲ್ಲ ತಿಳಿದಿದ್ದರೂ ಕೂಡ ಸ್ವಾಮಿಯನ್ನು ಮರೆತು ಯಾರು ಅಲೆದಾಡುತ್ತಾರೋ ಅವರು ಮತ್ತೇಕೆ ದುಃಖಿಗಳಾಗುವುದಿಲ್ಲ? ಈ ರೀತಿಯಾಗಿ ಶ್ರೀರಾಮನ ಗುಣ ಸಮೂಹಗಳನ್ನು ಪರಸ್ಪರ ಹೇಳುತ್ತಾ ಅನಿರ್ವಚನೀಯವಾದ ಪರಮಶಾಂತಿಯನ್ನು ಪಡೆದರು. ನಂತರ ವಿಭೀಷಣ ಶ್ರೀ ಜಾನಕಿಯು ಯಾವ ರೀತಿಯಲ್ಲಿ ಲಂಕೆಯಲ್ಲಿ ವಾಸಿಸುತ್ತಿದ್ದಾಳೆ ಎಂಬ ಕಥೆಯನ್ನು ಹೇಳಿದ. ಹನುಮಂತ ಹೇಳಿದ, ಸಹೋದರ ಕೇಳು, ನಾನು ಜಾನಕಿ ಮಾತೆಯನ್ನು ನೋಡಬೇಕು ಎಂದ. ವಿಭೀಷಣ ಮಾತೆಯ ದರ್ಶನದ ಎಲ್ಲ ಉಪಾಯಗಳನ್ನು ಆಂಜನೇಯನಿಗೆ ಹೇಳಿದ. ಆಂಜನೇಯ ವಿಭೀಷಣನಿಗೆ ವಿದಾಯ ಹೇಳಿ ಅಲ್ಲಿಂದ ಹೊರಟ. ಮತ್ತೆ ಮೊದಲಿನ ಶರೀರವನ್ನೇ ಧರಿಸಿ ಸೀತೆಯು ಇದ್ದ ಅಶೋಕವಾಟಿಕಾಗೆ ಬಂದ. ಭಕ್ತಿಯ ಪ್ರಥಮ ರೂಪವೇ ಸಂತರ ಸಂಘ. ಸತ್ಸಂಗದ ಸಾಮಾನ್ಯ ಅರ್ಥ ಸಂತರ ಸಂಘ. ಆ ಸಂತರ ಸಂಘ ಸುಖದಾಯಿಯಾಗಿರುತ್ತದೆ. ಸಂತರ ಆಶ್ರಯದಲ್ಲಿ ಕುಳಿತ ಮಾತ್ರದಿಂದಲೇ ತನು ಮನದ ಶುದ್ಧಿಯಾಗುತ್ತದೆ. ಜೀವನದ ಎಲ್ಲ ವಿಕಾರಗಳು ಕಮಲದ ಹೂವಿನ ರೀತಿ ನಿಸ್ಸಂಗಿಯಾಗುತ್ತದೆ. ಇದರಿಂದ ಜೀವನದ ಅಂತಿಮ ಕ್ಷಣದಲ್ಲಿ ಪರಮಾತ್ಮನ ಸ್ಮರಣೆ ಮಾಡಲು ಸಾಧ್ಯವಾಗುತ್ತದೆ. ಭಗವಂತ, ನಿನ್ನ ಕೃಪೆಯಿಂದಲೇ ನಾನು ಶುದ್ಧವಾಗಲು ಸಾಧ್ಯವಾಯಿತು. ನಿನ್ನ ಸಮ್ಮುಖದಲ್ಲಿ ನಿಲ್ಲುವ ಅವಕಾಶ ಸಿಕ್ಕಿತು. ಇದೇ ಸತ್ಸಂಗ. ಈ ದೇಹವೆನ್ನುವುದು ಮಣ್ಣಿನ ಮಡಕೆ ಇದ್ದಂತೆ, ಇದಕ್ಕೆಲ್ಲಿ ಅಮರತ್ವವಿದೆ? ಯಾರು ಸರ್ವವ್ಯಾಪಿ ಪರಮಾತ್ಮನ ಚಿಂತನೆಯಲ್ಲಿ ತೊಡಗಿರುತ್ತಾರೋ, ಅತ್ಯಮೂಲ್ಯ ಉಪಾಯವನ್ನು ಹೇಳುತ್ತಾರೋ ಅವರೇ ಸಂತರು. ಯಾರು ಎಲ್ಲರ ಹಿತೈಷಿ ಮತ್ತು ಸಹನಶೀಲರಾಗಿರುತ್ತಾರೋ ಅವರು ಸಮಸ್ತ ಚರಾಚರದಲ್ಲೂ ಕೂಡ ಈಶ್ವರನ ದರ್ಶನವನ್ನು ಮಾಡುತ್ತಾರೆ. ಯಾರ ದಿವ್ಯ ಹಾಸ್ಯದಲ್ಲಿ, ಯಾರ ಸರಳ ವಾಣಿಯಲ್ಲಿ ವಿಶೇಷ ವಿಭೂತಿಯ ದರ್ಶನವಾಗುತ್ತದೋ ಅಂತಹ ಸಂತರ ಸಂಘವನ್ನೇ ಮಾಡಬೇಕು. ಯಾರ ಛಾಯೆಯಲ್ಲಿ ಕುಳಿತುಕೊಳ್ಳುವುದರಿಂದ ನರಕದ ದ್ವಾರ ಎಂದು ಹೇಳಲಾದ ಕ್ರೋಧ, ಅತಿಶಯ ಕಾಮನೆ, ಲೋಭ ಉಂಟಾಗುವುದಿಲ್ಲವೋ ಅಂತಹ ಸಂತರ ಸಂಘವನ್ನೇ ಮಾಡಬೇಕು. ಅಂತಹ ಸಂತರ ಸಂಘವೇ ನಮಗೆ ಈ ದಿನದ ಆಂಜನೇಯ ವಿಭೀಷಣರ ಸತ್ಸಂಗದಲ್ಲಿ ದೊರೆಯಿತು. ಸಂತರ ದರ್ಶನ ಸ್ಪರ್ಶ ಮಾತ್ರದಿಂದಲೇ ಜೀವನದಲ್ಲಿ ಪ್ರಕಾಶ ತುಂಬುತ್ತದೆ. ಆದ್ದರಿಂದಲೇ ಭಗವಂತ ನಾರದರು ಹೇಳಿದ್ದಾರೆ, ಮಹಾಪುರುಷರ ಸಂಘ ದುರ್ಲಭ, ಅಗಮ್ಯ ಮತ್ತು ಅಮೋಘವಾದದ್ದು. ಸುಗ್ರೀವನ ಸಂಘ ಹನುಮಂತನ ಜೊತೆ ಆದ್ದರಿಂದಲೇ ಆತನಿಗೆ ಭಗವಂತ ಶ್ರೀರಾಮನ ದರ್ಶನವಾಯಿತು. ಅಂತಹ ಆಂಜನೇಯನ ಸಂಘದಿಂದ ನಾವು ಕೂಡ ರಾಮನ ಧಾಮವನ್ನು ಸೇರೋಣ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀರಾಮ ಜಯ ರಾಮ ಜೈ ಜೈ ರಾಮ.
ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ. ಜೈ ಜೈ ಗುರುದೇವ ದತ್ತ.